One Kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ಬಾಡ. ಅಕ್ಟೋಬರ್ 28 davanagere ಜಿಲ್ಲೆಯ ನ್ಯಾಮತಿ ಪಟ್ಟಣದಲ್ಲಿದ್ದಂತಹ SBI bank ಇದೆ. ಆ SBI ಬ್ಯಾಂಕ್ನ ದರೋಡೆ ಆಗಿರುತ್ತೆ. ದರೋಡೆ ಮಾಡಿದಂತಹ ಕಳ್ಳರು ಬ್ಯಾಂಕ್ನಲ್ಲಿದ್ದಂತಹ 17 kg 700 gram ಬಂಗಾರನ ಕತ್ಕೊಂಡು ಪರಾರಿಯಾಗಿರ್ತಾರೆ. ಸೊ ಕಳ್ಳರು ಸಹ ಚಾಣಾಕ್ಷತೆ ಮೆರೆದಿರ್ತಾರೆ. ಯಾಕೆಂದ್ರೆ ಬ್ಯಾಂಕ್ ತುಂಬಾ ಕಾರ್ಪುಡಿನ ಚೆಲ್ಲೋಗಿರ್ತಾರೆ. ಅಲ್ಲಿ ಬಂದಂತಹ ಪೊಲೀಸರಿಗೆ ಯಾವುದೇ ರೀತಿಯಂತಹ ಸಾಕ್ಷಿ ಸಿಗಬಾರ್ದು ಅಂತೇಳಿ ಬ್ಯಾಂಕಿನ ತುಂಬಾ ಕಾರ್ಪುಡಿ ಚೆಲ್ಲೋಗಿರ್ತಾರೆ. ಜೊತೆಗೆ ಬ್ಯಾಂಕ್ನಲ್ಲಿದ್ದಂತಹ DVR ಮತ್ತೆ ಹಾರ್ಡ್ ಡಿಸ್ಕ್ ಎರಡನ್ನೂ ಸಹ ಕದ್ದೋಗಿರ್ತಾರೆ. ಬ್ಯಾಂಕ್ನ ಸಿಬ್ಬಂದಿಗಳು ಬಂದು ಬ್ಯಾಂಕ್ನ ಬಾಗಿಲು ತೆಗೆದಾಗ ಈ ಒಂದು ಕಳ್ಳತನ ಪ್ರಕರಣ ಬಯಲಿಗೆ ಬರುತ್ತೆ. ಸೊ ಪ್ರಕರಣದ ಜಾಡು ಹಿಡಿದಂತಹ ನ್ಯಾಮತಿ ಪೊಲೀಸರಿಗೆ ಸಾಕಷ್ಟು ಗೊಂದಲ ಇರುತ್ತೆ. ಈ ಒಂದು ಕಳ್ಳತನನ ಅಂತಾರಾಜ್ಯ ಕಳ್ಳರು ಮಾಡಿದಾರ ಅಥವಾ ಬೇರೆ ಯಾರು ಮಾಡಿದಾರ ಅನ್ನಂತಹ ಒಂದು ಪ್ರಶ್ನೆ ಮೇಲೆ ಈ ಒಂದು ಪೊಲೀಸ್ ಇಲಾಖೆ ಕಾರ್ಯಾಚರಣೆಗಿಳುತ್ತೆ. ಕಾರ್ಯಾಚರಣೆಗಿಳಿದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಎದುರಾಗುವಂತಹ ಸಾಕಷ್ಟು ತೊಂದರೆಗಳಿದಾವೆ. ಜೊತೆಗೆ ಆರೋಪಿಗಳನ್ನ ಯಾವ ರೀತಿಯಾಗಿ ಪೊಲೀಸರು ಪತ್ತೆ ಹಚ್ಚಿದ್ರು, ಸೊ ಇದೆಲ್ಲದನ್ನ ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. Davanagere ಜಿಲ್ಲೆಯ ನ್ಯಾಮತಿ ಪಟ್ಟಣದಲ್ಲಿರುವಂತಹ SBI bank ಕಳ್ಳತನ ಪ್ರಕರಣ davanagere ಜಿಲ್ಲೆಯ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಪ್ರಕರಣ ಆಗಿರುವಂಥದ್ದು. ಪೊಲೀಸ್ ಇಲಾಖೆಗೂ ಕೂಡ ಈ ಒಂದು ಪ್ರಕರಣ ಚಾಲೆಂಜ್ ಆಗಿತ್ತು. ಆ ಚಾಲೆಂಜ್ನ ಸ್ವೀಕರಿಸಿದಂತಹ ಪೊಲೀಸರು ಇದೀಗ ಆರೋಪಿಗಳಿಗೆ ಎಡೆಮುರಿ ಕಟ್ಟಿದ್ದಾರೆ. ಹಾಗಿದ್ರೆ ಪೊಲೀಸರಿಗೆ ಆರೋಪಿಗಳು ಸಿಕ್ಕಿದ್ದೇಗೆ? ಪೊಲೀಸರು ಯಾವೆಲ್ಲ ಸವಾಲುಗಳನ್ನ ಎದುರಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿದ್ರು? ಸೊ ಇದೆಲ್ಲದನ್ನ ನೋಡ್ಕೊಂಡು ಬರೋಣ.
ಸತತ 6 ತಿಂಗಳ ಕಾಲ ಪೊಲೀಸರು ಒಂದು ನಿರಂತರವಾದಂತಹ ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಒಂದು SBI bank ದರೋಡೆ ಆಗಿತ್ತು. ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು 6 ತಿಂಗಳುಗಳಿಂದ ನಿರಂತರವಾದಂತಹ ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಕಾರ್ಯಾಚರಣೆ ನಡೆಸಿದಂತಹ ಪೊಲೀಸರಿಗೆ ಯಾವುದೇ ರೀತಿಯಂತಹ ಮಾಹಿತಿ ದೊರೆಯೋದಿಲ್ಲ. ಸೊ ಈ ಒಂದು ಕಳ್ಳತನ ಪ್ರಕರಣ ಏನಿದೆ, ಈ ಕಳ್ಳತನನ ಅಂತಾರಾಜ್ಯ ಕಳ್ಳರು ಮಾಡಿದಾರ ಅಥವಾ ಯಾರು ಬೇರೆಯವರು ಮಾಡಿದಾರ ಅನ್ನಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಸಾಕಷ್ಟು ತನಿಖೆ ಕೂಡ ನಡೆಸ್ತಾರೆ. ನ್ಯಾಮತಿ ಪೊಲೀಸರನ್ನು ಒಳಗೊಂಡಂತೆ ಅಡಿಷನಲ್ SP, DYSP ನೇತೃತ್ವದ ತಂಡ ಏನಿದೆ, 40 ಜನ ಪೊಲೀಸರ ತಂಡ ಸತತ 6 ತಿಂಗಳುಗಳ ಕಾಲ ಆರೋಪಿಗಳಿಗಾಗಿ ಹುಡುಕಾಟ ನಡೆಸ್ಕೊಂತ ಬರ್ತಾರೆ. ಸೊ ಆರೋಪಿಗಳನ್ನ ಹುಡುಕಾಟ ಮಾಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಸಾಕಷ್ಟು ಪ್ರಶ್ನೆಗಳು ಕಾಡ್ತವೆ. ಯಾಕಂದ್ರೆ ಈ ಒಂದು ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಎಲ್ಲಿ ಬ್ಯಾಂಕ್ ಕಳ್ಳತನ ಆಗಿದೆ, ಎಲ್ಲೆಲ್ಲಿ ದರೋಡೆ ಆಗಿದೆ, ಸೊ ಎಲ್ಲದೂ ಸಹ ಪೊಲೀಸರು ಪತ್ತೆ ಹಚ್ತಾ ಹೋಗ್ತಾರೆ. ಆದ್ರೆ ಈ ಒಂದು ಪ್ರಕರಣ ಸಾಕಷ್ಟು ಕ್ಲಿಷ್ಟಕರವಾಗಿರುತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಭಾಗಿಯಾದವರು ಯಾರು ಅನ್ನೋದು ಸಹ ಪೊಲೀಸರಿಗೆ ಗೊತ್ತಿಲ್ಲ. ಯಾಕಂದ್ರೆ ಈ ಒಂದೇ ಒಂದು ಸಾಕ್ಷಿನೂ ಕೂಡ ಆರೋಪಿಗಳು ಬಿಡದಂತೆ ಇಡೀ ಬ್ಯಾಂಕ್ನ ಗುಡಿಸಿ ಗುಂಡಾಂತರ ಮಾಡ್ಕೊಂಡು ಹೋಗಿರ್ತಾರೆ. ಜೊತೆಗೆ ಬ್ಯಾಂಕ್ ತುಂಬಾ ಕಾರ್ಪುಡಿನ ಚೆಲ್ಲೋಗಿರ್ತಾರೆ. ಸೊ ಹಂಗಾಗಿ ಪೊಲೀಸರಿಗೆ ಯಾವುದೇ ರೀತಿಯಂತ ಕ್ಲೂ ಸಿಗಲ್ಲ. ಸ್ಥಳಕ್ಕೆ ಬಂದಂತಹ ಶ್ವಾನದಳ ಇರ್ಬೋದು, ಬೆರಳಚ್ಚು ತಂಡ ಇರ್ಬೋದು, ಯಾರಿಗೂ ಸಹ ಒಂದು ಮಾಹಿತಿ ಸಿಗದೆ ಇರೋನಲ್ಲಿ ಪೊಲೀಸರು ಕಾರ್ಯಾಚರಣೆಗಳಿರ್ತಾರೆ. ಸತತ 6 ತಿಂಗಳುಗಳಿಂದ ಈ ಒಂದು ಪ್ರಕರಣದ ಹಿಂದೆ ಬೀಳ್ತಾರೆ. ಸೊ ಕೊನೆಗೂ ಬಿದ್ದಂತಹ ಪೊಲೀಸರಿಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಇಂದಾಗಿ ಇಡೀ ಒಂದು ಪ್ರಕರಣ ಏನಿದೆ ಆ ಪ್ರಕರಣ ತೆರ್ಕೊಳ್ಳುತ್ತೆ. ಬ್ಯಾಂಕ್ನ ಕೆಲವೇ ಕೆಲವು ದೂರದಲ್ಲಿ ಅಂದ್ರೆ ಹಿಂಬದಿಯಿಂದಂತಹ ಬಂದಂತಹ ಕಳ್ಳರು ಬ್ಯಾಂಕ್ನ ಕನ್ನ ಹಾಕ್ತಾರೆ. ಕನ್ನ ಹಾಕಿ ಬ್ಯಾಂಕ್ನಲ್ಲಿದ್ದಂತಹ 17 kg 700 gram ಬಂಗಾರನ ಕದ್ದೋಗ್ತಾರೆ. ಕತ್ಕೊಂಡು ಹೋದಂಥ ಸಂದರ್ಭದಲ್ಲಿ ಬ್ಯಾಂಕ್ನಲ್ಲಿದ್ದಂತಹ CCTV hard disk ಇರುತ್ತೆ, ಹಾರ್ಡ್ ಡಿಸ್ಕ್ನ ತಗೊಂಡೋಗ್ತಾರೆ. ಜೊತೆಗೆ ಯಾವುದೇ ರೀತಿಯಂಥ ಸಾಕ್ಷಿ ಸಿಗಬಾರ್ದು ಅಂತೇಳಿ ಬ್ಯಾಂಕ್ ತುಂಬ ಕಾರ್ಪುಡಿ ಹುಗ್ಗಿ ಹೋಗ್ತಾರೆ. ಹೋದಾಗ ಪೊಲೀಸರಿಗೂ ಸಹ ಚಾಲೆಂಜ್ ಆಗುತ್ತೆ ಈ ಒಂದು ಪ್ರಕರಣ ಬಂದಾಗ. ಸೊ ಹೇಗೆ ಇದನ್ನ ಪತ್ತೆ ಹಚ್ಚೋದು ಅಂತೇಳಿ ಸೊ ಇದನ್ನ ಚಾಲೆಂಜ್ ಆಗಿ ತೆಗೆದುಕೊಳ್ತಾರೆ. ಜೊತೆಗೆ ಉಮಾ ಪ್ರಶಾಂತ್ ಅವರು SP ಏನಿದ್ದಾರೆ ಅವರ ಸಲಹೆ ಮೇರೆಗೆ 5 ಜನರ 5 ತಂಡ ರಚನೆ ಆಗುತ್ತೆ. 5 ತಂಡಗಳು ಸಹ ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಸಹ ಹೋಗಿ ಆರೋಪಿಗಳಿಗೆ ಹುಡುಕಾಡ್ತಾರೆ. ಸೊ ಆರೋಪಿಗಳು ಎಲ್ಲೂ ಕೂಡ ಪತ್ತೆ ಆಗಲ್ಲ. ಆದರೆ ಏನು ಬ್ಯಾಂಕ್ ಹಿಂಬದಿಯಿಂದ ಬಂದು ಕಳ್ತನ ಮಾಡಿರ್ತಾರೆ, ಆ ಒಂದು ಬ್ಯಾಂಕ್ ಹಿಂಬದಿಯಲ್ಲಿ ಸಿಕ್ಕಂತಹ ಒಂದೇ ಒಂದು ಕ್ಲೂ ಏನಿದೆ, ಆ ಕ್ಲೂ ಇಂದಾಗಿ ಇದೀಗ 6 ಜನ ಆರೋಪಿಗಳೇನಿದ್ದಾರೆ, 6 ಜನ ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದಾರೆ. ಸೊ ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಈ ಒಂದು ಕಳ್ಳತನದ ಪ್ರಮುಖ ಆರೋಪಿ ಅಂದ್ರೆ ಸುರವನ್ನೇ ಏನು ನ್ಯಾಮತಿ ತಾಲೂಕಿನ ಸುರವನ್ನೆಯ ಶಾಂತಿನಗರ ಏನಿದೆ, ಶಾಂತಿನಗರದ ವಾಸಿಯಾದಂತಹ ವಿಜಯ್ ಕುಮಾರ್. ಈ ವಿಜಯ್ ಕುಮಾರ್ ಏನಿದ್ದಾನೆ, ಈ ಒಂದು ಪ್ರಕರಣದ ಮೈಂಡ್ ಗೇಮ್ ಏನಿದೆ, ಮೈಂಡ್ ಗೇಮ್ ಆಡಿದಂತಹ ವ್ಯಕ್ತಿ. ಈತ ಏನು ನ್ಯಾಮತಿ ಪಟ್ಟಣದಲ್ಲಿರುವಂತಹ SBI bank ಇದೆ, ಆ SBI ಬ್ಯಾಂಕಿಗೆ ಸಾಲಕ್ಕಾಗಿ ಅರ್ಜಿ ಹಾಕಿರ್ತಾನೆ. ಯಾಕೆಂದ್ರೆ ಅವನದೊಂದು ಬೇಕರಿ ಇರುತ್ತೆ ನ್ಯಾಮತಿ ಪಟ್ಟಣದಲ್ಲಿ, VIP bakery ಅಂತೇಳಿ ಬೇಕರಿ ನಡೆಸ್ತಾ ಇರ್ತಾನೆ ತಂದೆ ಜೊತೆ ಕಳೆದ 25-30 ವರ್ಷದಿಂದ ಅಲ್ಲಿ ಆತ ಒಂದು ಬೇಕರಿ ನಡೆಸ್ತಾ ಇರ್ತಾನೆ. ಸೊ ಏನು ಬೇಕರಿ ನಡೆಸ್ತಾ ಇರ್ತಾರೆ, ಆದಾಯ ಕೂಡ ಇರಲ್ಲ. ಸೊ ಹೇಗಾದ್ರೂ ಮಾಡಿ ತನ್ನ ಬಿಸ್ನೆಸ್ ಏನಿದೆ, ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ SBI ಬ್ಯಾಂಕ್ನಲ್ಲಿ ಅರ್ಜಿ ಕೂಡ ಹಾಕ್ತಾನೆ. ಸಾಲಕ್ಕೋಸ್ಕರ 15 ಲಕ್ಷಕ್ಕೆ ಅರ್ಜಿ ಹಾಕ್ತಾನೆ. ಆದರೆ ಬ್ಯಾಂಕ್ನವರು ಲೋನ್ ಕೊಡೋಕ್ಕಾಗಲ್ಲ ಅಂತೇಳಿ ಅರ್ಜಿನ ತಿರಸ್ಕಾರ ಮಾಡ್ತಾರೆ. ಸೊ ಇಷ್ಟಕ್ಕೆ ವಿಜಯ್ ಕುಮಾರ್ ಸುಮ್ಮನಾಗಲ್ಲ. ಆತ ಮತ್ತೆ ತನ್ನ ಸಂಬಂಧಿಕರೇನಿರ್ತಾರೆ, ಆ ಸಂಬಂಧಿಕರ ಮುಖಾಂತರ ಮತ್ತೆ ಅರ್ಜಿ ಹಾಕಿಸ್ತಾನೆ. ಸೊ ಆ ಅರ್ಜಿನೂ ಕೂಡ ಬ್ಯಾಂಕ್ನವರು ತಿರಸ್ಕಾರ ಮಾಡ್ತಾರೆ. ಸೊ ಆಗ ತಿರಸ್ಕಾರ ಮಾಡಿದ ಮೇಲೆ ವಿಜಯ್ ಕುಮಾರ್ಗೆ ಬ್ಯಾಂಕ್ನ ಮೇಲೆ ಸಾಕಷ್ಟು ಆಕ್ರೋಶ ಉಂಟಾಗುತ್ತೆ. ಯಾಕೆಂದರೆ ಬ್ಯಾಂಕ್ನವ್ರು ನನಗೆ ಸಾಲ ಕೊಡ್ತಾ ಇಲ್ಲ, ಸೊ ಹಾಗಾಗಿ ನಾನು ಬ್ಯಾಂಕಿಂದ ಸಾಲ ತೆಗೆದುಕೊಳ್ಳೋದು ಹೇಗೆ, ತನ್ನ ಬಿಸ್ನೆಸ್ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋಂಥ ಒಂದು ಆಕ್ರೋಶದಿಂದಾಗಿ ಆತ ಬ್ಯಾಂಕಿಗೆ ಕನ್ನ ಹಾಕಬೇಕು ಅನ್ನೋಂತಹ ಒಂದು ಸ್ಕೆಚ್ ಕೂಡ ರಚನೆ ಮಾಡ್ತಾನೆ. ಸೊ ಆ ಸ್ಕೆಚ್ ರೆಡಿ ಆಗೋದು ಕೂಡ ಯೂಟ್ಯೂಬ್ ಮತ್ತು ನೆಟ್ಫ್ಲಿಕ್ನ ನೋಡಿಕೊಂಡು ಆತ ಒಂದು ಸ್ಕೆಚ್ ಮಾಡ್ತಾನೆ. ಸೊ ಇಡೀ ಒಂದು ಪ್ಲ್ಯಾನ್ ಏನಿದೆ ಅಂದರೆ ಈ ಬ್ಯಾಂಕ್ನ ಕಳ್ಳತನದ ಒಂದು ಪ್ಲ್ಯಾನ್ ಏನಿದೆ, ಆ ಪ್ಲ್ಯಾನ್ ಅಷ್ಟು ರೆಡಿ ಆಗೋದು ಸಹ ಯೂಟ್ಯೂಬ್ ಮತ್ತು ನೆಟ್ಫ್ಲಿಕ್ಸ್ನಲ್ಲಿ ಏನು ಸರಣಿ ಕಳ್ಳತನಗಳು ಏನಿರ್ತವೆ ಆ ಕಳ್ಳತನ ನೋಡಿಕೊಂಡು ಈತ ಒಂದು ಪ್ಲ್ಯಾನ್ ಕೂಡ ರಚನೆ ಮಾಡ್ತಾನೆ. ಸೊ ಅದರಂತೆ ಪ್ಲ್ಯಾನ್ ಕೂಡ ಎಕ್ಸಿಕ್ಯೂಟ್ ಮಾಡ್ತಾನೆ. ಸೊ ಅದರಂತೆ ಬ್ಯಾಂಕಿಗೆ ಕನ್ನ ಹಾಕ್ತಾನೆ. ಕನ್ನ ಹಾಕಿ ಸೊ ಬಂಗಾರನ ದೋಚ್ಕೊಂಡು ಹೋಗ್ತಾನೆ. ಆ ದೋಚ್ಕೊಂಡು ಹೋಗೋದೇ ಇಲ್ಲಿ ಪ್ರಮುಖವಾಗಿರುವಂಥದ್ದು, ಜೊತೆಗೆ ಇಂಟ್ರೆಸ್ಟ್ ಕೂಡ. ಸೊ ವಿಜಯ್ ಕುಮಾರ್ ತಾನು ಒಂದು ಆ ಬ್ಯಾಂಕ್ ಏನಿದೆ ಬ್ಯಾಂಕಿಗೆ ಕನ್ನ ಹಾಕಬೇಕು ಅನ್ನೋಂತಹ ಒಂದು ಪ್ಲಾನ್ ಮಾಡಿದಂತಹ ಸಂದರ್ಭದಲ್ಲಿ ತನ್ನ ಸಹೋದರನಂತಹ ಅಜಯ್ ಕುಮಾರ್, ಆತನ ಸ್ನೇಹಿತರು, ಜೊತೆಗೆ ಆತನ ಬಾಮೈದ, ಒಟ್ಟು 6 ಜನರು ಸೇರಿಕೊಂಡು ಶಾಂತಿನಗರದಲ್ಲಿರುವಂತಹ ಏನು ಸುರವನ್ನೆಯ ಶಾಂತಿನಗರ ಏನಿದೆ ಆ ಶಾಂತಿನಗರದ ಒಂದು ಸ್ಕೂಲ್ ಹತ್ರ ಕೂತ್ಕೊಂಡು ಒಂದು ಚರ್ಚೆ ಮಾಡ್ತಾರೆ. ಸೊ ಈ ರೀತಿ ಬ್ಯಾಂಕ್ ಕಳ್ತನ ಮಾಡೋಣ, ಬ್ಯಾಂಕ್ ಕಳ್ತನ ಮಾಡಿದರೆ ನಾವು ಶ್ರೀಮಂತರಾಗ್ಬೋದು. ಸೊ ಆ ರೀತಿಯಾದಂಥ ಒಂದು ಪ್ಲ್ಯಾನ್ ಕೂಡ ರೆಡಿ ಆಗುತ್ತೆ. ಆ ಪ್ಲ್ಯಾನ್ ರೆಡಿ ಆದಾಗ ಅದಕ್ಕೆ 6 ಜನರು ಉಳಿದಂಥವ್ರು ಸಹ ಸಮ್ಮತಿ ಕೊಡ್ತಾರೆ. ಆಯಿತು, ನಾವು ಪ್ಲ್ಯಾನ್ ಮಾಡೋಣ, ಬ್ಯಾಂಕ್ ದರೋಡೆ ಮಾಡೋಣ, ದರೋಡೆ ಮಾಡಿ ನಾವು ಶ್ರೀಮಂತರಾಗೋಣ ಅನ್ನೋಂತಹ ಒಂದು ಪ್ಲ್ಯಾನ್ ಏನಿದೆ ಆ ಪ್ಲ್ಯಾನಿಗೆ ಎಲ್ಲರೂ ಒಪ್ಕೊಳ್ತಾರೆ. ಒಪ್ಕೊಂಡಾದಂಥ ನಂತರ ವಿಜಯ್ ಕುಮಾರ್ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಡ್ತಾ ಬರ್ತಾರೆ. ಒಬ್ಬರು ಗ್ಲೌಸ್ ತೊಗೊಂಬರ್ತಾರೆ, ಒಬ್ಬರು ಮಂಕಿ ಕ್ಯಾಪ್ ತೊಗೊಂಬರ್ತಾರೆ, ಒಬ್ಬರು ಗ್ಯಾಸ್ ಕಟರ್ ತೊಗೊಂಬರ್ತಾರೆ. ಸೊ ಏನು 6 ತಿಂಗಳುಗಳ ಕಾಲ ಒಂದು ಪ್ಲ್ಯಾನ್ನ ರೆಡಿ ಮಾಡ್ಕೊಳ್ತಾರೆ. ಅಂದರೆ ಬ್ಯಾಂಕ್ನ ಸುತ್ತಮುತ್ತ ಓಡಾಡೋದಿರ್ಬೋದು, ಸೊ ಯಾವ ರೀತಿ ಕಳ್ತನ ಮಾಡ್ಬೋದು, ಪೊಲೀಸ್ ಬೀಟ್ ಯಾವ ಟೈಮಿಗೆ ಬರುತ್ತೆ, ನಾವು ಯಾವ ಟೈಮಿಗೆ ಹೋದ್ರೆ ಅನುಕೂಲ ಆಗುತ್ತೆ. ಸೊ ಇದೆಲ್ಲ ಪ್ಲ್ಯಾನ್ ಕೂಡ ರೆಡಿ ಆಗುತ್ತೆ. ಸೊ ಅದು ರೆಡಿ ಆದಂತಹ ಸಂದರ್ಭದಲ್ಲಿ ತಾವು ಪ್ಲ್ಯಾನ್ ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು, ಸೊ ಇದು ಪ್ರಮುಖವಾಗಿ ಕಾಡ್ತಾ ಇರುವಂಥದ್ದು. ನಾವು ವೆಹಿಕಲ್ ತೊಗೊಂಬರೋಕ್ಕಾಗುತ್ತಾ, ನಾವು ಓಡಾಡೋ ಜಾಗದಲ್ಲಿ CC camera ಇರುತ್ತಾ, ಸೊ ಇವೆಲ್ಲದನ್ನು ವಿಜಯ್ ಕುಮಾರ್ ಮಾಸ್ಟರ್ ಮೈಂಡ್ ಏನಿರುತ್ತೆ, ಮಾಸ್ಟರ್ ಮೈಂಡ್ ವರ್ಕ್ ಆಗುತ್ತೆ. ಆತ ಅವ್ರು ಓಡಾಡೋ ಜಾಗದಲ್ಲಿ CC ಕ್ಯಾಮ್ರಾಗಳೆಲ್ಲಿರಲ್ಲ, ಆ ಜಾಗದಲ್ಲಿ ಓಡಾಡ್ತಾರೆ. ಜೊತೆಗೆ ನಾವು ಯಾವ ಭಾಗದಿಂದ ಬ್ಯಾಂಕಿಗೆ ಎಂಟ್ರಿ ಆಗಬೇಕು, ಸೊ ಯಾವ ರೀತಿಯಾದಂತಹ ಒಂದು ದರೋಡೆ ಮಾಡಬೇಕು ಅನ್ನೋಂತಹ ಪ್ಲಾನ್ ಕೂಡ ರೆಡಿ ಆಗುತ್ತೆ. ಸೊ ಅದೇ ಪ್ಲಾನ್ನ ಮುಖಾಂತರ ಬ್ಯಾಂಕಿಗೆ ಕನ್ನ ಕೂಡ ಹಾಕ್ತಾರೆ.
ಸೊ ಅಕ್ಟೋಬರ್ 28ನೇ ತಾರೀಕು ಏನು ಒಂದು ಕನ್ನ ಹಾಕ್ತಾರೆ ಬ್ಯಾಂಕಿಗೆ. ಆ ಬ್ಯಾಂಕಿಗೆ ಕನ್ನ ಹಾಕುವಂಥ ಸಂದರ್ಭದಲ್ಲಿ ಬ್ಯಾಂಕ್ ಹಿಂಬದಿಯಿಂದ ವಿಜಯ್ ಕುಮಾರ್ ಆ್ಯಂಡ್ ಟೀಮ್, ಏನು ವಿಜಯ್ ಕುಮಾರ್ ಅವರ ತಮ್ಮ ಜೊತೆಗೆ ಆತನ ಸ್ನೇಹಿತರು, ಆತನ ಬಾಮೈದ, ಇವರೆಲ್ಲರೂ ಕೂಡ ಬ್ಯಾಂಕ್ ಹಿಂಬದಿಯಿಂದ ಸುಮಾರು 2.5 ಕಿಲೋಮೀಟರ್ ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಕಳ್ಳತನ ದರೋಡೆಗೆ ಬೇಕಾದಂತಹ ವಸ್ತುಗಳೇನಿರ್ತವೆ ಅವೆಲ್ಲ ವಸ್ತುಗಳನ್ನು ಸಹ ಅವರು ಕ್ಯಾರಿ ಮಾಡ್ಕೊಂಡು ಬರ್ತಾರೆ, ಅಂದರೆ ಹೊತ್ಕೊಂಡು ಬರ್ತಾರೆ. ಹೊತ್ಕೊಂಡು ಬಂದು ಅಲ್ಲಿದ್ದಂತಹ ಏನಿದೆ ಆ ಕಿಟಕಿ ಇರುತ್ತೆ, ಕಿಟಕಿ ಕಟ್ ಮಾಡ್ತಾರೆ. ಕಟ್ ಮಾಡಿ ಬ್ಯಾಂಕ್ ಒಳಗೆ ಹೋಗ್ತಾರೆ. ಬ್ಯಾಂಕ್ ಒಳಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಲಾಕರ್ ಏನಿರುತ್ತೆ, ಲಾಕರ್ನ ಗ್ಯಾಸ್ ಕಟ್ಟರಿಂದ ಕಟ್ ಮಾಡ್ತಾರೆ. ಸೊ ಬ್ಯಾಂಕಿಗೆ ಕನ್ನ ಹಾಕ್ತಾರೆ. ಕನ್ನ ಹಾಕಿದ ಮೇಲೆ ಬ್ಯಾಂಕ್ನಲ್ಲಿದ್ದಂತಹ 17 kg 700 gram ಬಂಗಾರ ಏನಿದೆ ಆ ಬಂಗಾರನೂ ಕೂಡ ತಗೊಂಡು ಅಲ್ಲಿದ್ದಂತಹ CCTV DVR ಏನಿರುತ್ತೆ ಅದು ಹಾರ್ಡ್ ಡಿಸ್ಕ್ ಎರಡನ್ನೂ ತೆಗೆದುಕೊಂಡು ಜೊತೆಗೆ ಬ್ಯಾಂಕಿನ ತುಂಬ ಕಾರ್ಪುಡಿ ಚೆಲ್ತಾರೆ. ಕಾರ್ಪುಡಿ ಯಾಕೆ ಚೆಲ್ತಾರೆ? ಅಲ್ಲಿ ಯಾವುದೇ ರೀತಿಯಂತಹ ಕ್ಲೂ ಸಿಗಬಾರ್ದು ಅಂತೇಳಿ, ಅಂದರೆ ಶ್ವಾನದಳ ಬಂದಂತಹ ಸಂದರ್ಭದಲ್ಲಿ ತಮ್ಮ ಮಾಹಿತಿ ಗೊತ್ತಾಗಬಾರ್ದು, ಜೊತೆ ಬೆರಳಚ್ಚು ತಂಡ ಏನಿರುತ್ತೆ ಅವರಿಗೂ ಕೂಡ ಮಾಹಿತಿ ಸಿಗಬಾರ್ದು ಅಂತೇಳಿ ಇಡೀ ಬ್ಯಾಂಕ್ನ ತುಂಬ ಕಾರ್ಪುಡಿ ಚೆಲ್ಲಿ ಸೊ ಆ ಬಂಗಾರ ಏನಿದೆ, ಬಂಗಾರ ಜೊತೆಗೆ ದರೋಡೆಗೆ ಬಂದಂತಹ ಸಂದರ್ಭದಲ್ಲಿ ತೆಗೆಬಂದಂತಹ ವಸ್ತುಗಳೇನಿರುತ್ತೆ ಅವೆಲ್ಲದನ್ನೂ ಹೊತ್ಕೊಂಡು ಅಲ್ಲಿದ್ದ 2.5 ಕಿಲೋಮೀಟರ್ ತೆಗೆದುಕೊಂಡು ಹೋಗ್ತಾರೆ. ಸೊ ತೆಗೆದುಕೊಂಡು ಹೋದ್ಮೇಲೆ ಬ್ಯಾಂಕ್ನಲ್ಲಿ ಪ್ರಮುಖವಾಗಿ ಅವರೇನು ಕಳ್ತನ ಮಾಡಬೇಕು ಅಂತ ಇರ್ತಾರೆ. ಕಳ್ತನ ಮಾಡೋಕ್ಕಿಂತ ಮುಂಚೆ ಏನು ಗ್ರಾಮದಲ್ಲಿದ್ದಂತಹ ಗಡಿ ಚೌಡೇಶ್ವರಿ ಅಂತಾರೆ, ಆ ಗಡಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಸಿ ಅಷ್ಟ ದಿಗ್ಬಂಧನ ಹಾಕ್ಸ್ಕೊಂಡು ಬರ್ತಾರೆ. ಕಳ್ತನ ಮಾಡ್ತಾರೆ. ಕಳ್ತನ ಮಾಡ್ಕೊಂಡಾದ್ಮೇಲೆ ಬಂಗಾರ ತೆಗೆದುಕೊಂಡು ಹೋಗ್ತಾರೆ. ಬಂಗಾರ ತೆಗೆದುಕೊಂಡು ಹೋಗಿ ತನ್ನಲ್ಲಿ ಬಳಿ ಇದ್ದಂತಹ ಏನು ಸಿಲ್ವರ್ ಕಲರ್ ಕಾರ್ ಇರುತ್ತೆ, ಆ ಕಾರ್ನ ಡಿಕ್ಕಿಲಿ ತೆಗೆದಿಡ್ತಾರೆ. ತೆಗೆದಿಟ್ಟಾದ್ಮೇಲೆ ಬಂಗಾರನ ಎಲ್ಲಿಡಬೇಕು, ಎಲ್ಲಿ ತೆಗೆದಿಡಬೇಕು ಅನ್ನೋಂತಹ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಕಾಡದಂತಹ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಏನಿರ್ತಾನೆ, ವಿಜಯ್ ಕುಮಾರ್ ಅದೇ ಕಾರ್ ತೆಗೆದುಕೊಂಡು ಹೋಗಿ ತಮಿಳುನಾಡಿನ ಮಧುರೈ ಸಮೀಪದ ಒಂದು ಹಳ್ಳಿ ಏನಿರುತ್ತೆ, ಆ ಹಳ್ಳಿಯ ತೋಟ ಇರುತ್ತೆ. ಆ ತೋಟದಲ್ಲಿ ಒಂದು ಆಳು ಬಾವಿ ಇರುತ್ತೆ. ಆಳು ಬಾವಿಯಲ್ಲಿ ಸುಮಾರು 25ರಿಂದ 30 ಅಡಿ ಆಳದ ಬಾವಿ ಇರುತ್ತೆ. ಆ ಬಾವಿಯಲ್ಲಿ ಒಂದು ಲಾಕರ್ನಲ್ಲಿ ಬಂಗಾರನ ಇಟ್ಟು ಸೊ ಅದನ್ನು ಹಗ್ಗ ಕಟ್ಟಿ ಬಾವಿಲಿ ಇಳ್ಬಿಟ್ಟು ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಂತಹ ಒಂದು ಮಾಹಿತಿ ಆಧಾರದ ಮೇಲೆ ವಿಜಯ್ ಕುಮಾರ್ ಮತ್ತು ಅಜಯ್ ಕುಮಾರ್ ಸಹೋದರರೇನಿರ್ತಾರೆ ಅವರಿಬ್ಬರನ್ನು ಸಹ ವಶಕ್ಕೆ ಪಡೆದು ಎನ್ಕ್ವೈರಿ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಕಳ್ಳತನದ ಪ್ರಕರಣ ಬಯಲಿಗೆ ಬರುತ್ತೆ. ಬಯಲಿಗೆ ಬಂದಂತಹ ಸಂದರ್ಭದಲ್ಲಿ ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು 6 ಜನ ಆರೋಪಿಗಳನ್ನ ಬಂಧಿಸಿರುವಂಥದ್ದು. ಬಂಧಿಸಿ ಇದೀಗ 17 kg ಬಂಗಾರನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಸುಮಾರು 13 ಕೋಟಿ ಮೌಲ್ಯದ ಏನು ಬಂಗಾರ ಇದೆ, ಬಂಗಾರನ್ನು ವಶಪಡಿಸ್ಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾದಂತಹ ಕಾರಣ ಏನು ಅಂದರೆ, ವಿಜಯ್ ಕುಮಾರ್ ಏನಿರ್ತಾನೆ ಆತನಿಗೆ ಬ್ಯಾಂಕ್ನವರು ಸಾಲ ಕೊಡಲಿಲ್ಲ ಅನ್ನಂತಹ ಒಂದು ಹತಾಶೆ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಕೆಲವು ಸಮಯದಲ್ಲಿ ತಾನು ಶ್ರೀಮಂತರಾಗಬೇಕು ಅನ್ನೋಂಥ ಉದ್ದೇಶನೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಕಳ್ಳತನ ಮಾಡ್ತಾರೆ. ಈ ಕಳ್ಳತನ ಮಾಡಿದಂತಹ ಏನು ಸಂದರ್ಭದಲ್ಲಿ ಏನು ಬಂಗಾರ ಕತ್ಕೊಂಡು ಹೋಗಿರ್ತಾರೆ, ಆ ಬಂಗಾರನ ಸಹ 3-4 ವರ್ಷ ಅದನ್ನು ಬಾವಿಯಿಂದ ಹೊರ ತೆಗೆಯೋದು ಬೇಡ, ಪೊಲೀಸರು ಈ ಒಂದು ಪ್ರಕರಣವನ್ನು ಮರೆತ ನಂತರ ನಾವು ಈ ಪ್ರಕರಣವನ್ನು ಅಂದರೆ ಈ ಬಂಗಾರನ ಹೊರ ತೆಗೆದುಕೊಂಡು ಬರೋಣ, ತೆಗೆದುಕೊಂಡು ಬಂದು ಸಮನಾಗಿ ಹಂಚ್ಕೊಳ್ಳೋಣ, ಹಂಚ್ಕೊಂಡು ನಾವು ಶ್ರೀಮಂತರಾಗೋಣ ಅನ್ನೋಂತಹ ಕನಸು ಕೂಡ ವಿಜಯ್ ಕುಮಾರ್ದಾಗಿರುತ್ತೆ. ಸೊ ಇದೀಗ ವಿಜಯ್ ಕುಮಾರ್ ಮತ್ತು ಆತನ ಗ್ಯಾಂಗ್ ಏನಿದೆ, ಆತನ ಗ್ಯಾಂಗ್ನ ಕನಸೇನಿದೆ, ಕನಸು ಇದೀಗ ಭಗ್ನಗೊಂಡಿರುವಂಥದ್ದು. davanagere ಜಿಲ್ಲೆಯಲ್ಲೇ ಅತ್ಯಂತ ದೊಡ್ಡ ಪ್ರಕರಣ ಏನಿದೆ, ಆ ಪ್ರಕರಣವನ್ನು ಪೊಲೀಸರು ಇದೀಗ ಬೇಯಿಸಿರುವಂಥದ್ದು. ಹಣದ ಆಸೆ, ಶ್ರೀಮಂತರಾಗಬೇಕು ಅನ್ನೋಂತಹ ಆಸೆಯಿಂದಾಗಿ ಇಡೀ ಬ್ಯಾಂಕ್ನ ದೋಚ್ಕೊಂಡೋದಂತಹ ಏನು ಕಳ್ಳರಿದ್ದಾರೆ, ಇದೀಗ ಕಳ್ಳರು ಪೊಲೀಸರ ಅತಿಥಿಯಾಗಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಪೊಲೀಸರು ನ್ಯಾಮತಿ SBI bank ದರೋಡೆ ಪ್ರಕರಣದಲ್ಲಿ ಏನು ಕಾರ್ಯಾಚರಣೆ ನಡೆಸಿದಂತಹ 10 ಜನ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಇದೀಗ ಮುಖ್ಯಮಂತ್ರಿ ಪದಕಗಳು ಲಭಿಸಿರುವಂಥದ್ದು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಏನು ಕಳ್ಳರು ಚಾಪಿ ಕೆಳಗೆ ನುಸುಳಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಸುಳ್ತಾರೆ ಅನ್ನೋದಕ್ಕೆ ಈ ಒಂದು ಪ್ರಕರಣ ಸಾಕ್ಷಿಯಾಗಿರುವಂಥದ್ದು. ಆತ ಕಳ್ಳತನ ಮಾಡಿದಂಥ ಸಂದರ್ಭದಲ್ಲಿ ಏನು DVR ಇರುತ್ತೆ, ಕಳ್ಳತನಕ್ಕೆ ಬಳಸಿದಂತಹ ವಸ್ತುಗಳೇನಿರ್ತವೆ ಎಲ್ಲದನ್ನೂ ಸಹ ಆತ ಸವಳಂಗ ಕೆರೆಯಲ್ಲಿ ಹಾಕಿ ಎಲ್ಲದನ್ನೂ ಮುಚ್ಚಿಟ್ಟಿರ್ತಾನೆ. ಎಲ್ಲದೂ ಸಹ ಕೆರೆಯಲ್ಲಿ ಹಾಕಿ ಪ್ರಕರಣ ಯಾರಿಗೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಆತ ಒಂದೇ ಒಂದು ಏನು ಪ್ರಕರಣದಲ್ಲಿ ಮೈ ಮರ್ತಿರ್ತಾನೆ. ಆ ಪೊಲೀಸ್ ಠಾಣೆ ಏನು ಬ್ಯಾಂಕ್ ಇದೆ, ಬ್ಯಾಂಕಿಂದ ಸ್ವಲ್ಪ ಕೂಗಳತೆ ದೂರದಲ್ಲಿ ಸಿಕ್ಕಂತಹ ಒಂದೇ ಒಂದು ಕ್ಲೂವಿಂದಾಗಿ ಇದೀಗ SBI ಬ್ಯಾಂಕ್ನಿಂದ ಕಳ್ತನ ಆಗಿದ್ದಂತಹ 17 kg ಬಂಗಾರ ಇದೀಗ ಪೊಲೀಸರು ವಶಪಡಿಸಿಕೊಂಡಿರುವಂಥದ್ದು. ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಯಾಕೆಂದರೆ 17 kg ಬಂಗಾರ ಸಾಕಷ್ಟು ಜನರು ತಮ್ಮ ಕಷ್ಟಗಳಿಗೆ, ತಮ್ಮ ನೋವುಗಳಿಗೆ ಅಂತೇಳಿ ತಮ್ಮಲ್ಲಿದ್ದಂತಹ ಬಂಗಾರಗಳನ್ನ ಬ್ಯಾಂಕ್ನಲ್ಲಿ ಅಡವಿಟ್ಟಿದ್ರು. ಸೊ ಅಂತಹ ಬಂಗಾರನೇ ಇದೀಗ ಕಳ್ಳರು ಪಾಲಾಗೈತೆ. ನಮ್ಮದು ಮುಂದಿನ ಗತಿ ಏನೋ ಅನ್ನಂತಹ ಆತಂಕದಲ್ಲಿದ್ದಂತಹ ಏನು ಸಾರ್ವಜನಿಕರಿದ್ದಾರೆ, ಬ್ಯಾಂಕ್ನ ಗ್ರಾಹಕರೇನಿದ್ದಾರೆ, ಈಗ ಗ್ರಾಹಕರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರ್ರಿ one Kannada news.